ತುಂಬ ಜನ ಕೇಳ್ತಿದ್ರಿ ನಿನ್ನ ಮಗಳು ನಿನ್ನ ಮಗಳು, ಇವಳೇ ನನ್ನ ಮಗಳು.
ಓ
ಹ್ಯಾಪಿ ಬರ್ತ್ಡೇ ಅಪ್ಪು.
ಈಗ ಬೇಡ ಬೇಡ ಅಲ್ಲಿ.
ಏಯ್, no, don't make noise. Hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸೋನು. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ಡೈರೆಕ್ಟ್ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಸೊ ಇವತ್ತೇನು ವ್ಲಾಗ್ ಅಂತ ಅಂದರೆ ನೋಡಿ, ನಮ್ಮ ಅಪ್ಪು ಅವ್ರದ್ದು ಬರ್ತ್ಡೇ. ಗೈಸ್, ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಅಪ್ಪು ಕೈಯಲ್ಲಿ ಕೇಕ್ ಕಟ್ ಮಾಡ್ಸೋಣ. ಅಪ್ಪು ತಗೊಮ್ಮ, ಬಾ, ಕೇಕ್ ಕಟ್ ಮಾಡು.
ಹಾ ತಾ ಇಲ್ಲಿ ಚಾಕ್ಲೇಟ್ ಇದೆ, ಇಲ್ಲಿ ಇಲ್ಲೂ ಚಾಕ್ಲೇಟ್ ಇದೆ.
ಇಲ್ಲಿ ಇಲ್ಲಿ ಹಿಡ್ಕೊಳಮ್ಮ, ಚಾಕ್ಲೇಟ್ ಇಲ್ಲಿ ಹಿಡ್ಕೊಮ್ಮ.
ಹಾಂ, ಅವನ ಆಟ.
ಹಾಂ ತಗೋ.
ಹಾಂ, ಅವ್ನು ಹಂಗೆ ಆಯ್ತು.
ಏನಕ್ಕೆ ತಗೊಮ್ಮ.
ಓಪನ್ ಮಾಡ್ಕೋತೀನಿ ತೋ, ಓಪನ್ ಮಾಡ್ಕೋತೀನಿ ತೋ.
Wow Appu, this is for you.
wow,
Wow,
ಚಾಕಿ ಇಲ್ಲಿ ಚಾಕಿ ಇದೆ ನೋಡು, ಚಾಕಿ.
ಇದ್ರ ಮೇಲೆ ಚಾಕ್ಲೇಟ್ ಇರೋದು ಅಪ್ಪುಗ.
ತಾ ಆಯ್ತು. ಹ್ಞೂ, ಅಪ್ಪುಗೆ.
ಓಪನ್ ಮಾಡ್ಬಿಡಿ.
ಹಾಂ ತಾ.
ಆಕ್ಚುಲಿ ಈ ಚಾಕ್ಲೇಟ್ ನಾನೇ ಕೊಟ್ಟಿದ್ದು.
ಹ್ಞೂ
ನಾಳೆ ಇದೇ ಬ್ಲಾಗಿಗೆ ಅಪ್ಪುಗೆ ಬರ್ಡೇ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ, ಅದನ್ನ ಆ್ಯಡ್ ಮಾಡ್ತೀನಿ. ಸದ್ಯಕ್ಕೆ ಅವನು ಚಾಕ್ಲೇಟ್ ತಿನ್ನೋ ಮೂಡಲ್ಲಿದ್ದಾನೆ, ಕೇಕೆ ಕಟ್ ಮಾಡ್ತಿಲ್ಲ.
ಹಾಂ ತಾ. ಹಾಂ ಹಾಂ, ಅಕ್ಕಂಗೆ ತಿನ್ಸು.
ಮ್ಯಾಚ್ ಬಾಕ್ಸು ಗೈಸ್ ನೋಡಿ ಇವಾಗ.
ಓ
ಹ್ಯಾಪಿ ಬರ್ತ್ಡೇ ಅಪ್ಪು.
ಈಗ ಬೇಡ ಬೇಡ ಅಲ್ಲಿ.
ಏ ಒಳ್ಳೆ ಗುಮ್ಮ ನನ್ ಮಗ ಇವನು.
ಅವನು ಬಂದ, ಕಿಯಾನು ಬಂದ. ಅಲ್ಲಿ ಅಲ್ಲಿ ನೀನೇ ಕಟ್ ಮಾಡುವೆ ಬಾರೋ.
ಆಯ್ತಮ್ಮ, ಹ್ಞೂ ಆಯ್ತಮ್ಮ, ಹ್ಞೂ ತಗೋ ಪಾಪು.
ಕಿಯಾನು ಬಂದ್ಬಿಟ್ಟ. ಚಾಕ್ಲೇಟು ಹಿಡ್ಕೊ, ಈ ಈ ಕೈ ಎಡಗೈಲಿ ಹಿಡ್ಕೊ.
ಅಕ್ಕ ನೀವೇ ಕಟ್ ಮಾಡಿಸಿ, ಅವನ ಹತ್ರ ಇಟ್ಕೊಳ್ಳಿ. ಈಗ ಇದು ಹಿಡ್ಕಮ್ಮ, ಇದು ಹಿಡ್ಕಮ್ಮ.
ಹಾಂ, ಸೂಪರ್, ಆಯ್ತು.
ಹ್ಞೂ ಆಯ್ತಾಯ್ತು, ಹಿಡ್ಕೊಮ್ಮ, ಹಿಡ್ಕೊ, ಆಯ್ತು, ಹಿಡ್ಕೊಮ್ಮ, ಹಿಡ್ಕೊಮ್ಮ. ಹ್ಞೂ to you, happy birthday to you, happy birthday to you my dear Appu.
Happy birthday to you. Happy birth. ಅವನಿಗೆ ಕಿರಿಕಿರಿ ಆಗ್ತಾ ಇದೆ. ಹಾಂ, happy birthday to you. ಹಾಂ, ಅವನಿಗೆ ಇರಿಟೇಷನ್ ಆಗ್ತಾ ಇದೆ ಇವತ್ತು.
ಆಯ್ತು, ಒಂಚೂರು ತಿನ್ಸ್ಬಿಡೋಣ.
ಹ್ಞೂ, ತಿನ್ಸ್ಬಿಡು ಅಕ್ಕಂಗೆ. ಅಯ್ಯೋ, ice cream, wow, ice cream.
wow Appu,
ಓ ಐಸು, ಇದು ತಿಂತಾನೆ ಐಸು.
ಫುಲ್ ತಿನ್ಕೊಬಿಡು ಮಗ್ನೆ. ಯಪ್ಪ, ಕೇಕ್ ಕಟ್ ಮಾಡ್ಸಕ್ಕೆ ಏನ್ ನಾಟಕ ಮಾಡ್ಬೇಕು ಈ ಮುಸುಡಿ ಹತ್ರ.
ಹ್ಞೂ,
ಇವ್ರಪ್ಪ ಬರ್ಲಿ, ಸರಿಯಾಗಿ ಮಾಡಿಸ್ತೀನಿ ಇವನಿಗೆ.
ಅವ್ರ ಪಪ್ಪ. ಹ್ಞೂ,
ಅಯ್ಯೋ, ಇವರಪ್ಪ ಏನು ಇವನ್ ಮೇಲೆ ಕಂಪ್ಲೇಂಟ್ ಮಾಡೋರು ನಮ್ಮನ್ನೇ ಬೈತಾರೆ. ನನಗ್ ತಿನ್ಸಲ್ವಾ ಅಪ್ಪು? ಅಯ್ಯೋ ಬೇಡ, ನಿನ್ ಕೈಲಿ ನೋಡೋರು ನಂಗೆ ಆಗಲ್ಲ.
ಅಕ್ಕಂಗೆ. ಹಾಂ, ಅಕ್ಕನೇ ತಿನ್ಕೊಂಡ್ಬಿಟ್ಲು ಇವಾಗ.
ತಗೊಳ್ಳಿ ಅಕ್ಕ.
ಅಮ್ಮ.
ಗೈಸ್ ಏನ್ ಗೊತ್ತಾ, ಅಪ್ಪು ಬರ್ಡೇಗೆ ಅವರಪ್ಪ ಇಲ್ಲಿ ನೋಡಿ
ಹ್ಞೂ
ಗುಯ್ ಗುಯ್ ಅಂತ.
ಹ್ಞೂ, ಈಗ ಕೂತ್ಕೋತು ಕೂಸ. ಅದು ಕೈಯೆಲ್ಲ ಗಲೀಜಿದೆ, ಕೈ
ಅಪ್ಪು ಗಲೀಜಿದೆ ಬೇಡ. ನೋಡಿ ಗೈಸ್, ಇದು ಕೊಡ್ಸ್ ಅಕ್ಕ. ಎಷ್ಟಿದು?
Sixteen thousand.
Sixteen thousand ಈ ಬೈಕಿಗೆ. ಇದ್ರ ಮೇಲೆ ನಾನು ಕುತ್ಕೊಂಡು ತೋರಿಸ್ತೀನಿ ರೀ.
ಇರು ಇರು, ಕತೆ ಗೊತ್ತು.
ಒಂದೇ ಸಲ ತಿನ್ನಕ್ಕಾಗಲ್ಲ ಅದು. ಇರು, ಕೈ ತೊಳಸ್ತೀನಿ. ಸೈಕಲ್ ಸೈಕಲ್ ಎಲ್ಲ ನಿಂದು.
ಅಕ್ಕ, ಇದು ಚಾರ್ಜ್ ಲೋ ಆಗಿದೆ.
ಕೆಳಗಡೆ ಒಂದು
ಹೊಸ ಸೈಕಲ್ ಅಕ್ಕ. ಈ ಸೈಕಲ್ಗೆ ಎಷ್ಟು?
Three thousand five hundred.
ಏ, ಆರಾಮಾಗಿ ಕೊಡ್ಸ್ಬೋದು.
Actually ಜಾಸ್ತಿ ಅದು ಬೇರೆಯವ್ರಿಗಾದ್ರೆ, ನಮ್ಗಂದ್ರೆ ಇದೆಲ್ಲ ಬೈಕ್.
ಚೆನ್ನಾಗಿದೆ ಇದು. ತ್ರೀ ತೌಸಂಡ್ ಫೈವ್ ಹಂಡ್ರೆಡು. ಮತ್ತೆ ಇದು ಬೈಕ್, ಸೂಪರ್ ಬೈಕ್ ಇದು.
ಅಲ್ಲಿ ಕಾರು.
ಸಿಕ್ಸ್ಟೀನ್ ತೌಸಂಡು. ಮತ್ತೆ ಈಗ ರೀಸೆಂಟಾಗಿ ಅವನಿಗೆ ಕಾರ್ ಕೊಡಿಸಿದ್ದು. ಯಪ್ಪ, ಫೋರ್ ಫೋರ್ ಇಂಟು ಫೋರ್ ತಾರಾ ಕಾರ ಇದು.
ತಾರ್ ತಾರ್.
ಅಯ್ಯೋ ರಾಮ, ಇದಕ್ಕೆ ಎಷ್ಟಾಯ್ತು?
ಅದು ಏಯ್ಟೀನ್.
ಹ್ಮ್ ಉದ್ಧಾರ ಮಾಡ್ತಾನೆ ನಿನ್ನ ಮಗ ಅಂತ.
ಏಯ್ಟೀನ್ ಕೆ ಅದು.
ಪಾಪ ನನ್ನ ಮಗ ನೋಡಿ. ಎಲ್ಲೋ ಬಂಗಾರ.
ಅವನ ಎತ್ ಕಾರಲ್ಲಿ ಕೂರಿಸ್ಬಿಡು.
ಹ್ಮ್ ಗೈಸ್, ಇದು ನಾನು ಚಾಕ್ಲೇಟ್ ಕೊಟ್ಟಿದ್ದು.
ಅಕ್ಕ ಕೊಟ್ಟಿದ್ದು.
ಯಾರು ಕೊಟ್ಟಿದ್ದು ಚಿನ್ನು? ಯಾಕ?
ಸೋನು ಅಕ್ಕ.
ಹೇಳು, ನನ್ನ ಹೆಸರು ಹೇಳು ಮಗ್ನೆ. ಮಮ್ಮಿ ಅಂತೆ.
ಮಮ್ಮಿನ ಮಮ್ಮಿ ಅಂತಾನೆ, ಸೋನು ಅನ್ನಕ್ ಬರಲ್ಲ ಇನ್ನು.
ಚೆನ್ನಾಗಿ ನುಂಗು.
ಇವಾಗಲೇ ಎಲ್ಲ ತಿನ್ಬಾರ್ದು ಮೊನ್ನೆ.
ಕಿಯಾ ವಾ ಆಂಟಿ ಕಾ ಕಿಯಾ ಕಾಲಕ್ ನೋಡಿ ಏನಾಗೈತೆ. ಓ ಏ, ಇವನ್ ದೊಡ್ಡ ಮಂಗ ಇವನು.
ಅವನೇ ಬೇಕಂತ ಹಾಕತ್ತಾರದು. ಅವನೇ ಕಟ್ ಲೋ, ಅದು ಮಗಳದು ಕಣೋ.
ಕಿಯಾ ಬಾ ಹೋಗೋಣ.
ನಾನು ಸೊಸೆ ಕೊಟ್ಟಿದ್ದೆ ಕಣೋ, ಹಾಳು ಮಾಡ್ತಾ ಇದೆಯಲ್ಲೋ ನನ್ನ ಸೊಸೆದ್ನ. ಹಾ.
ಪಾಂಡ್ ಇವನಿಗೆ ಆಲ್ರೆಡಿ ಒಂದು ಹುಡುಗಿನ ಫಿಕ್ಸ್ ಆಗ್ಬಿಟ್ಟವ್ರಪ್ಪ, ಸೊಸೆ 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 ಅಂತ.
ಓ, ನನ್ನ ಸೊಸೆ ಸೂಪರ್ ಆಗಿದ್ದಾಳೆ.
ಇವನೇ ಚೆನ್ನಾಗಿಲ್ಲ ಆದ್ರೆ ಬರ.
ಲೋ, ಮುಟ್ಟಕ್ ಹೋಗ್ಬೇಡ ಕಣೋ ಅಣ್ಣ.
ಸ್ಕರ್ಯ ಕಚ್ಚುತ್ತಾನೆ. ಸೊ ನಾಳೆ ಶಾಪಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗೈಸ್, ಬಾಯ್.
ಹಾ, ಬಿಡು ಬಿಡು, ಹೋಗ್ಲಿ, ನಿನ್ನ ಹತ್ರ ಬೇಜಾನಿದೆ. ಹ್ಞೂ, ಬ್ರೀಸ್
ಬ್ರೀಜು ಬಂದ. ಬುಜ್ಜಿ, ನೀನು ಹಾಯ್ ಮಾಡು ಬಂಗಡ. ಹ್ಮ್ ಮನೆ ಒಳಗಡೆ ಬಂದು ನೋಡಿ ಏನ್ ಮಾಡ್ತೈತೆ ಮಂಕಿ.
ಎಲ್ಲ ಬಂದ್ರು ಯಕ್ಷಿತ್ ಬ
ಚೀ, ಮೊಟ್ಟೆ ತಿಂತೈತೆ. ನೋ, ತಿನ್ಬಾರ್ದು
ಹೇಯ್,
ಕಿಯೋ, ಹಂಗೆಲ್ಲ ತಿನ್ಬಾರ್ದು.
ಬಳಿತೈತೆ.
ಅಯ್ಯೋ ಬಾ, ಬಾಳೆಹಣ್ಣು ಕೊಡ್ತೀವಿ ಬಾ ಮಂಕಿ, ಬಾಳೆಹಣ್ಣು ಕೊಡ್ತೀವಿ ಬಾ ಈ ಕಡೆ.
ಅಕ್ಕ, ಬಾಳೆಹಣ್ಣು ಏನಾರು ಆಯ್ತಾ ನೀನು?
ಬಾಳೆಹಣ್ಣು ನಮ್ಮ ಮನೇಲಿ ಇಲ್ಲ, ಯಾರು ತಿನ್ನಲ್ಲ ಅದು ವೆಯ್ಟ್ ಗೇನ್.
ಅಯ್ಯೋ, ಹೊರಗಡೆ ಬೇರೆ ಐತೆ.
ಈಗ ಬಂದ್ರೆ ತಾನೇ ಇವನು ಕೊಡಕ್ಕಾಗೋದು ಆಚೆ. ಹಾಯ್, ಫ್ರಿಡ್ಜ್ ಬೇರೆ ಓಪನ್ ಆಗಿದೆ.
ಮನೇಲಿ. ಹ್ಞೂ, ಅದೇ ತೆಗ್ದ್ಬಿಡ್ತು ಕಣಕ್ಕ.
ಅದೇ ಫ್ರಿಡ್ಜ್ ಹೆಂಗ್ ಓಪನ್ ಆಗುತ್ತೆ
ಅದೇ ತೆಗ್ದದ್ದು.
ನೋಡಿ. ಮನೆಯಿಂದ ಎತ್ಕೊಬಂದು ಕ್ಯಾಪ್ಸಿಕಮ್ ತಿಂತಾ ಇದ್ದಾನೆ ಇವನು.
ಧೈರ್ಯನೇ ಐತೆ ಇದು.
ಅಲ್ಲಿ ಹೆಂಗ್ ಹೋಗ್ತಾ ಇದ್ದಾನೆ ವಿಡಿಯೋ ಮಾಡ್ತಾ ಇದ್ರೆ. ಓಯ್ ಓಯ್, ಜೈ ಶ್ರೀರಾಮ್. ಅಯ್ಯ, ಕ್ಯಾಪ್ಸಿಕಮ್ ತಿನ್ನುತ್ತೆ ಇದು. ಅಲ್ಲಿ ಇದು ವಿಂಡೋ ಅಂತ ಕ್ಲೋಸ್ ಮಾಡಿ.
ಹಾ, ಕ್ಲೋಸ್ ಮಾಡಿದ್ದೀನಿ.
ತಪ್ಪು ತಾನೇ ನೀನು ಹೀಗೆ ಬರೋದು. ಓಯ್, ಯವ್ವ, ನಂಗೆ ಭಯ ಆಗುತ್ತಪ್ಪ.
ಅಲ್ಲ.
ಅಂತೂ ನಮ್ಮ ಕಿಯಾ ನೋಡಿ, ಆ ಮಂಕಿ ನೋಡಿ ಹೆಂಗ್ ಮಾಡ್ತಿದ್ದಾನೆ.
ಏಯ್, no, don't make noise. No Kiya, ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ಬಾಯ್. ಹ್ಞೂ ತುಂಬ ಜನ ಕೇಳ್ತಿದ್ರಿ ನಿನ್ನ ಮಗಳು ನಿನ್ನ ಮಗಳು, ಇವಳೇ ನನ್ನ ಮಗಳು. ಹಾಯ್, ಸೇ ಹಾಯ್ ಬಂಗಲ್ಲ, ಹಾಯ್ ಮಾಡು ಬಂಗಲ್ಲ. ತಲೆಗೆ ಎಣ್ಣೆ ಎಲ್ಲ ಹಾಕೊಂಡ್ಬಿಟ್ಟಿದ್ದಾಳೆ ನನ್ನ ಮಗಳು. ಕುಚ್ಚಿ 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 ಕುಚ್ಚಿ. ನಕ್ಬಿಡವ, ನಕ್ಕದ ಹೆಂಗೆ ತೋರಿಸ್ಬಿಡು ಎಲ್ಲರಿಗೂ ಬಂಗಲ್ಲಿ. ಬಂಗಲ್ಲಿ ತೋರ್ಸು ಬಂಗಲ್ಲಿ. ಇಲ್ಲಿ ಚೆಸ ಚೆಸ ಚೆಸಿ. ನನ್ನ ಬಂಗಲಿ ಯಾರು? ನನ್ನ ಬಂಗಲಿ ಯಾರು? ನನ್ನ ಮಗಳು ಯಾರಮ್ಮ? ನನ್ನ ಜೀವ. ಹ್ಮ್ ನನ್ನ ಜೀವ ಯಾರು? ಅಯ್ಯೋ ನನ್ನ ಬಂಗೋಳು. ಅಪ್ಪಪ್ಪಪ್ಪಪ್ಪಪ್ಪ ನೋಡಿ ಹೆಂಗ್ ಕಚ್ಚುತ್ತಾಳೆ ನಂಗೆ. ಹ್ಮ್ ಅವ್ವ ಅಯ್ಯೋ ಅಯ್ಯೋ ಅಯ್ಯೋ, ಆಯ್ತು ಮಗಳೇ, ಆಯ್ತು ಮಗಳೇ, ಸಾರಿ ಮಗಳೇ, ಸಾರಿ ಮಗಳೇ. ನೋಡಿ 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 ನನ್ನ ಜೀವ. ಅಯ್ಯೋ ನನ್ನ ಬಂಗಾಳ ನೀನು, ನನ್ನ ಬಂಗಾಳ. ಅಯ್ಯೋ ನನ್ನ ಜೀವ ನೀನು, ನನ್ನ ಜೀವ ನೀನು, ನನ್ನ ಜೀವ. ಇವಳ ನನಗಿಂತ ಹೆಚ್ಚಾಗಿ ಆಡ್ತಾಳೆ ವಿಡಿಯೋದಲ್ಲಿ. ನನ್ನ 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 ಜೀವ, ನನ್ನ ಮಗಳು. ಅಯ್ಯೋ ಬಾಡಿ ಅಲ್ಲ, ಬಾಡಿ ಅಲ್ಲೆಲ್ಲ ಏನೇನು ನಾಟಕ ಮಾಡ್ತಾಳೆ ಗೊತ್ತಾ ಇವಳು. ಚಿಸ್ ಚಿಸ್ ಚಿಸ್. ಫೋಟೋ ಶೂಟ್ ಮಾಡಿಸ್ಬೇಕಂತ ಇದ್ದೀನಿ ಗೈಸ್ ಇವಳಿಗೆ. ಸರಿ, ಓಕೆ. ಇವಳ ಹೆಸರು ಬಂದ್ಬಿಟ್ಟು ಐಶ್ವರ್ಯ ಅಂತ. ನಾನೇ ಕಟ್ಟಿರೋದು ನನ್ನ ಮಗಳು, ನಾನೇ ನಾಮಕರಣ ಮಾಡಿರೋದು ಐಶ್ವರ್ಯ ಅಂತ. ಓಕೆ ಬಂಗಲ್ಲ, ಹೋಗೋಣ ಆಯಿತು. ಸೊ ಫೈನಲಿ ತೋರಿಸ್ದೆ ಅಲ್ವಾ ನನ್ನ ಮಗಳನ್ನ. ಬಾಯ್. ಜಾಸ್ತಿ ತೋರಿಸ್ಬಾರ್ದು, ಅದು ತೋರಿಸ್ಬಿಟ್ಟಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಎ ಬುಲ್ಲಿ, ಎ ಬುಲ್ಲಿ, ಎ ಬುಲ್ಲಿ, ಬಾಯ್. ಅಯ್ಯೋ ನನ್ನ ಜೀವ, ದೃಷ್ಟಿ ಹಾಕ್ಬೇಡಿ ಯಾರುವೆ ನನ್ನ ಬಂಗಾಳಕ್ಕೆ. ಅಕ್ಕ ಅಕ್ಕ ಅಕ್ಕ. ಅಬ್ಬಬ್ಬಬ್ಬ. ಹ್ಞೂ ಹ್ಞೂ ಹ್ಞೂ. ನನ್ನ ಬಂಗಡಿ ಯಾರು? ನನ್ನ ಬಂಗಲಿ ಯಾರು? ನೋ ಬಂಗಲ. ಗೈಸ್, ನಾಲ್ಕು ದಿನದ್ದು ಸೇರಿ ಒಟ್ಟು ಈ ಒಂದು ವ್ಲಾಗ್. ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ನೆಕ್ಸ್ಟು ನಾನು ಇವಳಿಗೆ ಹ್ಯಾಂಡ್ಸ್ದು ಮತ್ತು ಇದು ಲೆಗ್ಸ್ದು ಎರಡೂ ಸೇರಿ ಅದೇ ಏನೋ ಮಾಡಿಸ್ತಾರಲ್ಲ, ಕ್ಯಾಸ್ಟಿಂಗ್ ಮಾಡಿಸ್ತಾರಲ್ಲ, ಅದನ್ನು ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಬಾಯ್. ಅಯ್ಯೋ ನನ್ನ ಜೀವ.